ತಾಲೂಕಿನ ಚಾಕ್ಬಾವಿ ಗ್ರಾಮ ಪಂಚಾಯಿತಿಯಲ್ಲಿ ಸಮಸ್ಯೆಗಳ ಆಗರ, ಮೂಲಭೂತ ಸೌಕರ್ಯಗಳ ವಂಚಿತ ಗ್ರಾಮ ಪಂಚಾಯಿತಿ. ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಚಾಕ್ಬಾವಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಹಳ್ಳಿಗಳಿಗೂ ಮೂಲಭೂತ ಸೌಕರ್ಯಗಳಾದ ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ವಿದ್ಯುತ್, ರಸ್ತೆ ಇನ್ನು ಮುಂತಾದವುಗಳನ್ನು ಸರಿಯಾಗಿಲ್ಲದೆ ಗ್ರಾಮಸ್ಥರು ಒದ್ದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಅಂಬರೀಶ್ ಗೌಡ ನೇತೃತ್ವದಲ್ಲಿ ಧರಣಿ ಹಮ್ಮಿಕೊಂಡಿದ್ದು, ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಪಿಡಿಒ ಆದ ಶರೀಫ್ ಹಾಗೂ ಅಧ್ಯಕ್ಷ ಮತ್ತು ಸದಸ್ಯರು ಸೇರಿ ಸರ್ಕಾರದಿಂದ ಬರುವಂತ ಅನುದಾನವನ್ನು ಜನರಿಗೆ ನೀಡುವಲ್ಲಿ ಫಲವಾಗಿ ಅದರಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆಂದು ಎಲ್ಲರ ವಿರುದ್ಧ ಹೋರಾಟ ಮಾಡಲಾಗುವುದೆಂದು ತಿಳಿಸಿದರು. ಸ್ಥಳಕ್ಕೆ ತಾಲೂಕ್ ಪಂಚಾಯಿತಿ ಅಧಿಕಾರಿ ಹಾಗೂ ಜಿಲ್ಲಾ ಸಿಇಒ ಒಮ್ಮೆ ಭೇಟಿ ಕೊಟ್ಟು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಹಾಗೂ ಕಠಿಣ ಕ್ರಮ ಕೈಗೊಂಡು ಅವರ ವಿರುದ್ಧ ಚುರುಕು ತನಿಖೆಗೊಳಿಸಬೇಕೆಂದು ನಮ್ಮ ಸಂಘದ ವತಿಯಿಂದ ಆಗ್ರಹಿಸಿ.
ನಾನು 50,000 ಕೊಟ್ಟು ಒಂದೊಂದು ಮೆಂಬರಿಗೆ ನಾನು ಅಧ್ಯಕ್ಷ ಆಗಿನ ಅಂತ ನಾವು ಕೊಡ ಅಂತ ಹೇಳಿದ್ವಿ, ಖರ್ಚು ಮಾಡ ಅಂತ ಹೇಳಿದ್ವಿ.
ಅಲ್ಲ, ನೀನ್ ಹೇಳಿದ ಒಂದೇ ಮಾತು ಅಂದದಕ್ಕೆ ನಾನೇನಂದೆ, 1000 ರೂಪಾಯಿ ಟಾಟಾ ಕೊಟ್ಟಿಲ್ಲ.
ಸರ್, ಅದು ನೋಡ್ರಿ, ನಾವು ಕೆಬಿ ಹೋಗವಲ್ಲಿ ಕಂಪ್ಲೇಂಟ್ ಆಗಿದ್ವಿ ಸರ್.
ಅಧ್ಯಕ್ಷರ, ನಾನು ಹೇಳೋದು ಕೇಳ್ರಿ, ಮಾತುಗಳು ಎಲ್ಲಿಗೆ ಹೋಗ್ತಾವಂದ್ರೆ, ನಾವ್ ಯಾರು ದುಡ್ಡು ಕೇಳಿಲ್ಲ, ನಾವು ಕೊಡಬಾರ್ದು ಅಂತ ಹೇಳಿ ಹೊಳ್ಳಿ ಕೊಟ್ಟು ಕಳಿಸಿ ನಾನು ದುಡ್ಡು.
ನಾನು ವಾಟರ್ ಮ್ಯಾನ್ ಕರ್ಕೊಂಡು ಕೆಬಿ ಹೋಗಿದ್ವಿ. ಅವಾಗ ಕಂಪ್ಲೇಂಟ್ ಮಾಡ್ರೆ ಅವಾಗ ಮೂವ್ ಆಗ್ಯದ ಅದು TC.
ಅಲ್ಲಲ್ಲ, ನಾ ಕೊಟ್ಬಿಡ ಅಂತ.
ಅಲ್ಲ ಅಲ್ಲ, ಹೊಳ್ಳಿ ಕೊಟ್ಟು ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತನ್ನ ಇರ್ತಕ್ಕಂಥ ತನ್ನ ಮನೆಗೂ ಸಹ ಕರೆಂಟ್ ಇಲ್ಲ.
ಹೆಂಗ್ ಕೆಲಸ ಮಾಡ್ತಾರ ಇವರು?
ಫೋನ್ ಮಾಡಿ ತೆರೆ ಉಸಿರಿಗೆ ಹೋಗ್ರಿ ಅಂದ್ರೆ ಹೋಗಕ್ಕಾಗುತ್ತಾ?
ಎಲ್ಲಿಗೆ ಹೋಗಂತೇಳಿ
ಪಟ್ಟಿ ಹತ್ತಕ್ಕೆ
ಹೊಟ್ಟೆ ಮೊದಲಿಂದ ಯಾವ ಹೆಂಗ್ ಮೊದಲೇ ಕೊಟ್ಟಿವಿ.
ಯಾರು ಕೊಟ್ಟಾರ ಕೇಳಪ್ಪ, ಅದು ಯಾರು ಕೊಟ್ಟಾರ ಕೇಳ, ಕರ್ಕೊಂಬರ.
ಅಲ್ಲ, ಮೊದಲು ಸ್ಟಾರ್ಟಿಂಗ್ ಹೇಳಿದ್ರ ಅಧ್ಯಕ್ಷ ಆದ್ರೆ
ಅಲ್ಲ, TC ತರಕ್ ಪಟ್ಟಿ ಅದಕ್ಕೆ ಎತ್ಕೊಳ್ಳಿ.
ಅಲ್ಲೇ ಪಟ್ಟಿ ಐತಲ್ಲ, ಕರ್ಕೊಂಬರ
ಹಾಕಿಲ್ಲ.
ಅವತ್ತು ಬಿಡು, ಅವತ್ತು ನೀನು ಮೆಂಬರ್ ಇದ್ದಿ, ಈಗ ಅಧ್ಯಕ್ಷತೆ ನಾವು ನಿನ್ಗೆ ಹೇಳಕತ್ತೀವಿ,
ಅಂತಲ್ಲ. ಯಾರು
ಅಲ್ಲ, ಮತ್ತೆ ಅದಕ್ಕೆ ಮಾಡಿದ್ರಲ್ಲ, ಅದಕ್ಕೆ ಕೊಡಮಂತ
ನೀನ್ ಮೆಂಬರ್ ಇದ್ದಿ.
ಮನುಷ್ಯಗೆ 2000 ಹಾಕೊಂಬ ಶಕ್ತಿ ಇಲ್ಲ ಅವರಲ್ಲಿ.
ಮತ್ತೆ.
ಅಲ್ಲ, ನಾನು ಒಬ್ಬತ್ತೆ ಕೊಟ್ಟನೇ ಇಲ್ಲ ದುಡ್ಡು ಕೊಡಬಾರ್ದು ಅಂತ ಹೇಳಿ ನಾ ಪಟ್ಟಿ ಹತ್ರ ಅಂತ ಹೇಳಿ ನಿಮ್ಗ ಎದಕ್ ಪಟ್ಟಿ ಹತ್ತಿದ್ರಿ
ಮೆಂಬರ್ ಆಯ್ತು, ಅಧ್ಯಕ್ಷ ಆಯ್ತು. ಕೊಟ್ಟಿದ್ವಿ ಮತ್ತೆ ನೀನು ಕೊಡಬಡ ನೀನೇ ಖರ್ಚು ಮಾಡಿದ್ವಿ ಮತ್ತೆ. ಮತ್ತೆ ಸರ್ತಿಗೆ TC ಸುತ್ತ ಸರ್ತಿಗೆ ಅಲ್ರಿ 4-5 ಸಾವಿರ ಖರ್ಚು ಬಟ್ಟೆ ಹಾಕಬೇಕ. ಒಬ್ರು ಇದ್ದವ್ರು ಇರ್ತಾರೆ, ಇಲ್ದವ್ರು ಇರ್ತಾರೆ. ಈಗ ದಗದಿಲ್ಲ ಬಗದಿಲ್ಲ ಗೋಳಾಡ್ತದ ಜನ.
ಸರ್? ಆಮ್ಯಾಗ ನಿಮ್ಮ ನಾನು ಕಂಪ್ಲೇಂಟ್ ಕೊಡೋಣ. ಏನ್ ಆಡಳಿತ ನಡಿಬೇಕು ಗ್ರಾಮ ಪಂಚಾಯತಿಯಲ್ಲಿ, ಏನು ಮನೆಯಲ್ಲಿ ನಡೆಸ್ತಾರ? ಹಿಂದಕ್ಕೆ ಮೋಹಿದ್ದೀನು ಸಹ ಹಂಗೆ ಆಗಿ ಸಸ್ಪೆಂಡ್ ಆಗಿದ್ದಾನ. ಆ ವಿಷಯಕ್ಕೆ ತಾವು ಹೋಗ್ಬಾರ್ದು ದಯವಿಟ್ಟು. ಏನಿದ್ರು ಇಲ್ಲಿಗೆ ಇಲ್ಲ ತಾಲೂಕ್ ಪಂಚಾಯತಿ ಏನ್ ಸರ್? ನಿಮ್ ಸಿಬ್ಬಂದಿ ಅನೇಕ ಬಾರಿನೂ ಇಲ್ಲಿರಲ್ಲ, ತಮ್ಮ ಆಗ್ತಾರ, ಹೋಗ್ಬಿಡ್ತಾರೆ. ನಿಮ್ ಕಂಪ್ಯೂಟರ್ ನಾಮೇಗ ಮನೆ ಆಶ್ರಯ ಯೋಜನೆ ಮನೆಗಳು 2-3 ಪೇಮೆಂಟ್ ಆದವು, 5 ಪೇಮೆಂಟ್ ಆದವು. ಎನ್ನೇ ಮನೆ ಯಾಕೆ ತೆಗೆದಿಲ್ಲ?
ಗ್ರಾಮ ಪಂಚಾಯತಿ ಚಾಕ್ಬಾವಿಯಲ್ಲಿ ನಾವು ಬಂದಂತ ಮೊದಲನೇ ಅವಧಿಯಲ್ಲಿ ಚರಂಡಿಗೆ ಸ್ವಚ್ಛತೆಗೆ ಆದ್ಯತೆ ಕೊಡ್ತೀವಿ ಮತ್ತು ಈ ಕಾರ್ಯಕ್ರಮ ಈ ಒಂದು ವಾರದೊಳಗೆ ಚರಂಡಿ ಕ್ಲೀನಿಂಗ್ ಮಾಡಿಸ್ತೀವಿ. ಅದೇ ರೀತಿಯಾಗಿ ಸದಸ್ಯರ ಒಂದು ನಾಪತ್ತೆ ಮತ್ತು ಅವರು ಗೈರು ಹಾಜರಾಗಿರೋದು ಹೇಳಿದ್ರಿ. ಕಾಯ್ದೆ ಹೇಳುತ್ತೆ, ಮೂರು ಸಾಮಾನ್ಯ ಸಭೆ ಕಡ್ಡಾಯವಾಗಿ ಅವರು ಹೋದ್ರೆ ಅವ್ರ ಸದಸ್ಯತ್ವ ರದ್ದಾಗುತ್ತೆ. ಸೊ ನಾವು ಬಂದಾಗ ಎರಡು ಸಾಮಾನ್ಯ ಸಭೆ ಆಗಿದೆ.
ಹಾಂ ಸರ್.
ನೋಡಿದ್ರೆ ಅದರಲ್ಲಿ ಏನಾಗಿದೆ ನೋಡ್ಕೊಂಡು ಮುಂದಿನ ಕ್ರಮವನ್ನ ಮೇಲಧಿಕಾರಿಗಳು ಸಲ್ಲಿಸ್ತೀವಿ. ಅದೇ ರೀತಿಯಾಗಿ MGNRG, ಆಮೇಲೆ ಸ್ವಚ್ಛ ಭಾರತ್ ಮಿಷನ್. ಸ್ವಚ್ಛ ಭಾರತ್ ಮಿಷನ್ ಅಂತ ನಾನು ಬಂದ ಹೋದಲ್ಲಿ ಯಾವುದೇ ಒಂದು ಪೇಮೆಂಟ್ ಮಾಡಿಲ್ಲ. ತೆರಿಗೆ ವಸೂಲಿ ಪ್ರಕಾರ ನಾವು ಯಾವ್ದು ಬೇಕೋ ಅದಕ್ಕಷ್ಟೇ ಖರ್ಚು ಮಾಡಿದ್ವಿ. 15 ಹಣಕಾಸು ಸಂಬಂಧಪಟ್ಟ ಕಾಮಗಾರಿಗಳಿಗೆ ಮಾತ್ರ ನಾವು ವೇತನ ಮಾಡಿದ್ವಿ, ಪೇಮೆಂಟ್ ಮಾಡಿದ್ವಿ. ಮತ್ತೆ ಅದೇ ರೀತಿಯಾಗಿ ಬ್ಲೀಚಿಂಗ್ ಪೌಡ್ರು ಮತ್ತೆ ಸಾಯಂಕಾಲ ಫಾಗಿಂಗ್ ಅನ್ನ ಮಾಡಿಸ್ತೀವಿ ನಾವು. ಒಂದು ವಾರದಲ್ಲಿ ಫಾಗಿಂಗ್ ಮಾಡಿಸ್ತೀವಿ. ಸಾಯಂಕಾಲ ಹೊತ್ತು ನೀರುಗಳಿಗೆ ಬ್ಲೀಚಿಂಗ್ ಪೌಡರ್ ಹಾಕೋ ವ್ಯವಸ್ಥೆಯನ್ನು ಎಲ್ಲ ವಾಟರ್ ಮ್ಯಾನ್ ಹೇಳಿ ಮಾಡಿಸ್ತೀವಿ. ಇಷ್ಟು ನನ್ನ ಒಂದು ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮನ ಸಲ್ಲಿಸುತ್ತಾ, ಈ ಬೇಡಿಕೆಯನ್ನು ಸ್ವೀಕರಿಸಿ ಈ ಕ್ರಮದ ಕಾಪಿಯನ್ನು ತಾವು ಅಮರೇಶ್ವರ ಕೊಟ್ಟು ಮುಂದೆ ಇದ್ರ ಬಗ್ಗೆ ಜಾಗೃತ ಕೆಲಸ ಮಾಡಿಕೊಂಡು ತಮ್ಮಲ್ಲಿ ಇದೆ.
ಹಾಂ ಸರ್.
ಗಮನಕ್ಕಿದೆ, ನಾನು ಹೇಳಿದೀನಿ, ಕ್ಲೀನ್ ಮಾಡ್ಸಂತ ಹೇಳಿದೀನಿ.
ಹಾಂ ಸರ್.
ಮೀಟಿಂಗ್ ಆದ ತಕ್ಷಣ ಮಾಡಮಂತ ಹೇಳಿದ್ರು. ಒಂದ್ 2-3 ನಿಮಿಷನೇ ಎಲ್ಲ ವಾಟರ್ ಮ್ಯಾನ್ ಹೇಳಿದ್ರು, ಕ್ಲೀನ್ ಮಾಡಬೇಕು, ಬ್ಲೀಚಿಂಗ್ ಆಗ್ಬೇಕು ಅಂತ ಹೇಳಿದೀನಿ.
ಹಾಂ ಸರ್.
ಮತ್ತೆ ನಾಳೆ ಸಾಮಾನ್ಯ ಸಭೆ ಇದೆ. ನಾ ಇಟ್ಟಿದ್ದು ಎಷ್ಟನೇ ತಾರೀಕು? 2ನೇ ತಾರೀಕು ಇಟ್ಟಿದ್ದು, ಕೋರಮ್ ಆಗಿಲ್ಲ. ಕೋರಮ್ ಕೇಳಪ್ಪ, ಕೋರಮ್ ಆಗಿದ್ದಿಲ್ಲ. ಕೋರಮ್ ಆಗೋ ಸಲುವಾಗಿ ಮುಂದೆ ಹೋಯ್ತು ಅದು. 2ನೇ ತಾರೀಕು ಇಟ್ಟಿದ್ವಿ. ಸಾಮಾನ್ಯ ಸಭೆಯಲ್ಲಿ ಸದಸ್ಯ ಬಂದ ಅದು ಮುಂದೂಡಿವಿ. ಸೊ ನಾವು ನಾಳೆ ಮತ್ತೊಂದ್ಸಲ ಎಲ್ಲ ಸದಸ್ಯರ ಗಮನಕ್ಕೆ ಇಟ್ಟು ಅವ್ರು ಮಾಡಿದ್ರೆ ನಾವು ಪಂಚಾಯತಿ ನಾನೇ ನೇರವಾಗಿ ಯಾರು ಮಾಡ್ಕೊಂಡು ಹೇಳಿ ಗಮನಕ್ಕೆ ತೆಗೆದುಕೊಳ್ತೀವಿ.
Thank you sir.